ಅದು ಅದನ್ನೆಲ್ಲ ಸ್ವಲ್ಪ ರಿಲ್ಯಾಕ್ಸ್ ಬೇಕಂತ ಇಲ್ಲಿ ಕುಂತಿದ್ವಿ. ಸ್ವಲ್ಪ ಹೊತ್ತು ಕುಂತು, ಎಸ್, ಆಫ್ಟರ್ 11, 11:30 ಬಂದ್ಬಿಟ್ಟು ಅಪ್ ಟು ಸ್ವಲ್ಪ ಹೊತ್ತು ಒಂದು 1, 1.5 hour ಕುಂತು ಹೋಗ್ತೀವಿ ಅಷ್ಟೇ.
ರಿಲ್ಯಾಕ್ಸ್ಗೋಸ್ಕರ ಕೂತಿದ್ದೀರಾ? ಹಾಗಾದ್ರೆ ದಿನಾಲು ಕೂತ್ಕೋತೀರಾ sir?
Not permanently sitting, almost weekly ಒಂದು 5.
okay ಸರ್, ಈಗ ಎಲ್ಲ ಫ್ರೆಂಡ್ಸ್ಗಳು ಸೇರ್ತೀರಾ, ಒಂದಷ್ಟು ವಿಚಾರಗಳು ಮಾತಾಡ್ಕೊಂತೀರಾ ಅಲ್ವಾ?
ಹೌದು ಹೌದು.
ಸೊ ಆ ರೀತಿಯಲ್ಲಿ ಜಾಸ್ತಿ ಮಾತಾಡುವಂತಹದ್ದು ಏನು ಸರ್?
ಈಗ ಮಾತಾಡಿದ್ ನಾವು, ಈಗ ಅಮೆರಿಕ ಬಂದ್ಬಿಟ್ಟು ಇದ್ರ ಮೇಲೆ ಇದು ಮಾಡಿದಾರಲ್ಲ, ಯುದ್ಧ ಮಾಡಿದಾರಲ್ಲ, ನಮ್ಮ ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಎಲ್ಲ ಹಾಕಿದ್ದಾರೆ ಅಲ್ಲಿಗೆ. ಅದೆಲ್ಲ ಈಗ ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ತಾ ಇದ್ದೀವಿ, ಚರ್ಚೆ ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ.
ಚರ್ಚೆ ಮಾಡ್ತಾ ಇದ್ರಿ ಅಂತ ಆಯ್ತು.
ಆದರೆ ಜನಗಳಿಗೆಲ್ಲ ಏನು ತೊಂದರೆ ಆಗುತ್ತೆ, ನಮಗೇನು ತೊಂದರೆ ಆಗುತ್ತೆ, ಅದರಿಂದ ಇಡೀ I mean ಅಂದರೆ ಪ್ರಪಂಚ ಅಂದರೆ ನಮ್ಮ ಇದಕ್ಕೇನು ತೊಂದರೆ ಆಗುತ್ತೆ, ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇರ್ತೀವಿ.
ಮಾತಾಡ್ತಾ ಇದ್ರಿ.
ಹೌದು.
ಹಾಗಾದ್ರೆ ಯಜಮಾನ್ರೆ, ಈಗ ಸದ್ಯಕ್ಕೆ ಈ ಸಮಸ್ಯೆಗಳೆಲ್ಲವೂ ಒಂದ್ ಕಡೆ ಆಯ್ತು, ನೀವು ಮಾತಾಡಿದ್ರಲ್ಲ ಆ ವಿಚಾರಗಳನ್ನ ಹೊರತುಪಡಿಸಿ ನಿಮ್ಮ ಏರಿಯಾಗಳಲ್ಲಿ ಏನೆಲ್ಲ ಪ್ರಾಬ್ಲಮ್ಗಳಿದಾವೆ?
ಏರಿಯಾದಲ್ಲಿ ಪ್ರಾಬ್ಲಮ್ ಅಂದರೆ ಮೇಯ್ನ್ ಪ್ರಾಬ್ಲಮ್ ನೋಡಿ, ಈಗ ಈ ಫುಟ್ ಬೋರ್ಡ್ ಎಲ್ಲ ರಿಪೇರ್ ಮಾಡ್ತಾರಲ್ಲ, ಯಾತಕ್ಕೆ ಮಾಡ್ತಾರೆ repair foot board? Foot board repair ಮಾಡಿ ಹೋದ ತಕ್ಷಣ ಪರ್ಟಿಕ್ಯುಲರ್ಲಿ ಇಲ್ಲಿ ತಿಲಕ್ ನಗರ್ ಅಂತ ಇಟ್ಕೊಳ್ಳಿ, ಆ ರೋಡ್ಗಳು ಪ್ರತಿಯೊಂದು ರೋಡು ನೋಡಿ, ಅದು 3-4 ರೋಡನ್ನು ಫುಟ್ ಬೋರ್ಡು ಇಷ್ಟೆಲ್ಲ ಖರ್ಚು ಮಾಡಿ ರಿಪೇರ್ ಮಾಡಿದ್ರ ಮೇಲೆ ಈ ಫುಟ್ ಬೋರ್ಡ್ಗಳು ಅದು ಏನಕ್ಕೆ ಯೂಸ್ ಆಗ್ತಾ ಇದೆ? ಅಲ್ಲಿ ಬಿಸ್ನೆಸ್ ಮಾಡಲಿಕ್ಕೆ ಅವರು ವೆಹಿಕಲ್ ನಿಲ್ಸ್ಕೊಳ್ಳಿಕ್ಕೆ ವರ್ಕ್ಶಾಪ್ ಮಾಡ್ತಾರೆ. ಅಲ್ಲಿ ವರ್ಕ್ಶಾಪ್ ಮಾಡೋ ಒಂದು 3 ದಿವಸದಲ್ಲಿ ಹಾಳಾಗುತ್ತೆ ಫುಟ್ ಬೋರ್ಡು. ಫುಟ್ ಬೋರ್ಡು ಹಾಕೋ ಅವಶ್ಯಕತೆ ಏನಿದೆ ಹಿಂಗೆ ಹಾಳಾಗೋವಾಗ? ಅದಕ್ಕೆ ಅವಶ್ಯಕತೆನೇ ಇಲ್ಲ. ರೋಡುಗಳು ಗಾಡಿಗಳು ನಿಲ್ಲಿಸ್ತಾರೆ ಅಲ್ಲಿ ನೋಡಿ, ಫುಲ್ ವರ್ಕ್ಶಾಪ್ ಆಗಿಬಿಟ್ಟಿದೆ ಆ ರೋಡು ಫುಲ್, ಜನ ಹೋಗ್ಲಿಕ್ಕೆ ಆಗೋದಿಲ್ಲ. ಏನಾದ್ರು ಯಾರಿಗಾರು ಆಕ್ಸಿಡೆಂಟ್ ಆಗಿ ಏನಾದ್ರು ಅನಾನುಕೂಲ ಆದರೆ ಮಾತ್ರ ಅದ್ರ ಬಗ್ಗೆ ಗೌರ್ಮೆಂಟು ಇದು ಕೊಡ್ತಾರೆ ಅಂತ ಅಟೆನ್ಷನ್ ಕೊಡ್ತಾರೆ, ಅಲ್ಲಿವರೆಗೂ ಕೊಡಲ್ಲ ಅಂತ ಕಾಣುತ್ತೆ. ಇದು ಮೇಯ್ನ್ ಪ್ರಾಬ್ಲಮ್ ಇಲ್ಲಿ. ಎಲ್ಲ ರೋಡುಗಳು ಹಂಗೆ ಇದೆ. ಅದನ್ನು ಕೇಳೋ ಪೊಲೀಸ್ನವರು ಹೋಗ್ತಾರೆ, ಕಾರ್ಪೊರೇಷನ್ ಹೋಗ್ತಾರೆ, ಬೇಡದಾಗಿರೋದೆಲ್ಲ ಬಂದು ಕೇಳ್ತಾರೆ, ಅನಾವಶ್ಯಕವಾಗಿ ಬಂದು ಏನೋ ಬೇರೆ ಏನಾದ್ರು ಮತ್ತೆ ಕೇಳ್ತಾರೆ. ಬಟ್ ಇವೆಲ್ಲ ಯಾರು ಕೇಳೋದಿಲ್ಲ. இப்போ ಕಾರ್ಪೊರೇಷನ್ ಒಬ್ಬರು ಡೈಲಿ ಬರ್ತಾರೆ, ಕಾರ್ಪೊರೇಷನ್ ಬರ್ತಾರೆ, ಪೊಲೀಸ್ ಸ್ಟೇಷನ್ ಇಲ್ಲೇ ಇದೆ, ಅವರು ಹೋಗ್ತಾರೆ, ಯಾರು ಏನು ಕೇಳೋದಿಲ್ಲ. ಅವರು ಅಡ್ಡ ನಿಲ್ಲಿಸಿದ್ರು ಗಾಡಿ ಯಾರು ಕೇಳೋದಿಲ್ಲ ಇಲ್ಲಿ. ಆ ಥರ ಆ ಅನುಕೂಲ ಬಹಳ ಇದೆ ಇಲ್ಲಿ ಜನಗಳಿಗೆ. ಹೌದೌದು.
ಕ್ಲಿಯರ್ ಆಗ್ಬೇಕು ಅಂತ ತಾವು ಬೆಲೆ ಏರಿಕೆ ಅನ್ನುವಂಥದ್ದು, ಯಾಕಂದ್ರೆ ಸಾಕಷ್ಟು ಜನರು ನಮ್ಮ ಹತ್ರ ಹೇಳ್ಕೊಂಡಿರುವಂತದ್ದು, ತಮಗೂ ಸಹ ಅದೇ ಒಂದು ಪ್ರಾಬ್ಲಮ್ ಆಗ್ತಿದ್ಯಾ?
ಬೆಲೆ ಏರಿಕೆನೆ ಅದು ಹೌದು, ಖಂಡಿತ ಖಂಡಿತ ಬೆಲೆ ಏರಿಕೆ ಎಲ್ಲರಿಗೂ ಪ್ರಾಬ್ಲಮೇ ಅದು. ನಾವೆಲ್ಲ ಪೆನ್ಷನಲ್ಲಿ ಇದ್ದೀವಿ, ಈಗ ನಾವು ಪೆನ್ಷನ್ ಇದ್ದೀವಿ. ನಮ್ಗೇನಂದ್ರೆ ಈಗ ನಮ್ಮ ಕೆಲವರು ಮನೆಗಳಲ್ಲಿ ಒಳ್ಳೆ ವೆಲ್ ಎಸ್ಟಾಬ್ಲಿಷ್ಡ್, ನಾವೆಲ್ಲ ಏನೋ ಒಂದು ರೀತಿ middle or below middle ಅಂತಲೂ ಹೇಳ್ಬೋದು, ನಾವು ಆಗಿರ್ತೀವಿ. ನಮಗೆ ಈ ಬೆಲೆ ಏರಿಕೆ ಅನ್ನೋದು ಎಫೆಕ್ಟ್ ಖಂಡಿತ ಇದೆ ನಮಗೆ. ನಾನು ಈಗ ರಿಟೈರ್ಡ್ ಆಗಿ 15 years over, almost I am 75 ನಾವು.
ಆ ಟೈಮಲ್ಲಿ ಇದ್ದಿದ್ದು ಬೆಲೆಗೂ ಈ ಟೈಮಲ್ಲಿ ಇದ್ದಿದ್ದು ಬೆಲೆನೂ ಇದು it is abnormal hike ಆಗಿದೆ. ಹಾಂ ಹಾಂ
ಸರ್ ಯಜಮಾನ್ರೆ, ಈಗ ತಾವು ಒಂದು 75 ವರ್ಷ ಅಂದಿದ್ದಕ್ಕೆ ನಾನು ಈ ಪ್ರಶ್ನೆನ ಕೇಳ್ತೀನಿ. ಸೊ ನಿಮ್ಮದೊಂದು ಆಗಿನ ಕಾಲದ ಜೀವಮಾನ, ಈಗಿನ ಕಾಲದ ಜೀವಮಾನ ತುಂಬಾ ವ್ಯತ್ಯಾಸ ಇದೆ. ಜೀವನ ಶೈಲಿಯನ್ನ ನಾವು ನೋಡ್ತಾ ಹೋದ್ರೆ, ಸೊ ಆಗ ನಾವು 2 ರೂಪಾಯಿ ಇದ್ರು ಸಹ ಬದುಕ್ತೀವಿ ಅನ್ನುವಂಥದ್ದು ಒಂದು ನಂಬಿಕೆ ಇತ್ತು. ಈಗ 2000 ಇದ್ರೂನು ಬದುಕೋ ನಂಬಿಕೆ ಇಲ್ಲ ಅಂತ ಅನ್ಸುತ್ತೆ. ಸೊ ಈ ಎಲ್ಲಾ ಬೆಳವಣಿಗೆ ಇವತ್ತಿನ ಪೀಳಿಗೆಯವರ ಮೇಲೆ ಉತ್ತಮವಾದಂತದ್ದು ಅಂತ ತಮಗನ್ಸುತ್ತಾ, ಅಥವಾ ಪಾಸಿಟಿವ್ ನೆಗೆಟಿವ್ ಅಂತ ಇವೆರಡರಲ್ಲಿ ಯಾವ್ದನ್ನ ತಾವು ತಗೊಳ್ತೀರಿ?
ಈಗ ಅದನ್ನು ಎರಡು ಎರಡು ರೀತಿ ಮಾಡ್ಬೋದು. ಈಗ ಮನಿ ವ್ಯಾಲ್ಯೂ ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತೆ? ಆಲ್ಮೋಸ್ಟ್ ಗೋಲ್ಡ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನನಗೆ ಇಲ್ಲಿ ಒಂದು 10 ವಯಸ್ಸಿರುವಾಗ ಅಂತ ಇಟ್ಕೊಳ್ಳಿ, 10 ವಯಸ್ಸಿರುವಾಗ ಇದ್ದಿದ್ದು ಬೆಲೆಗೂ ಆಮೇಲೆ ಡ್ಯೂಟಿಗೆ ಹೋದ್ವಿ, ಆವತ್ತಿನ ಬೆಲೆ, ಆವತ್ತಿನ ಇದ್ದಿದ್ದು ಬೆಲೆ. ನನಗೆ ಇಲ್ಲಿ ಸುಮ್ಮನೆ ಅಪ್ಪ ಅಮ್ಮನ ಇದರಲ್ಲಿ ನಾವು ಊಟ ಮಾಡ್ತಾ ಇದ್ದೀವಿ ಆ ಟೈಮಲ್ಲಿ, ಅವರ ಕಷ್ಟದಲ್ಲಿ ಬದುಕ್ತಾ ಇದ್ದೀವಿ. ಆವಾಗ ಇದ್ದಿದ್ದು ಬೆಲೆ ಅಂತ ಹೇಳಿದ್ರೆ 90 ರೂಪಾಯಿ ಇತ್ತು ಒಂದು ಸವರನ್ನು, 90 ರೂಪಾಯಿ ಒಂದು ಸವರನ್ನು. ಇವತ್ತು ಎಷ್ಟಿದೆ ಒಂದು ಸವರನ್ನು? 90,000 ಇದೆ ಒಂದು ಸವರನ್ನು. 90,990 rupees. It is the abnormal variation ಇದು. ಇದನ್ನು it is beyond the imagination ಇವೆಲ್ಲ, ಹೌದಲ್ವಾ? ಸೊ ಅದೇ ಥರ ಬೇರೆ ರೀತಿಯ ಬೆಲೆಗಳು, ರೇಟು ಅಷ್ಟೇ. ನಾನು ಡ್ಯೂಟಿಗೆ ಹೋದ್ಮೇಲೆ ₹650 as a junior engineer ನಾನು ಹೋಗುವಾಗ, ಡ್ಯೂಟಿ ಮಾಡುವಾಗ ಆ ಟೈಮಲ್ಲಿ 1 kg ಒಳ್ಳೆ ರೈಸು 1.25 ರೂಪಾಯಿ ಆವಾಗ, 1.25 ರೂಪಾಯಿ the best rice. ಈಗ ಆ ರೈಸು 75-80 ರುಪೀಸ್ ಆ ರೈಸ್ ಇವತ್ತು. ಬಟ್ ಪ್ರಪೋರ್ಷನಲಿ ಇದು ರೈಸ್ ಆಗಿದೆ, ಏನದು ಸಂಬಳನೂ ರೈಸ್ ಆಗ್ತಾ ಇದೆ. ಆ ಥರ ಕಂಪೇರ್ ಮಾಡಿದ್ರೆ ಇವತ್ತು ಚೀಪ್ ಅಂತ ಹೇಳ್ಬೋದು. ಬಟ್ ಎಲ್ಲರಿಗೂ ಆ ಪರಿಸ್ಥಿತಿ ಇಲ್ಲ. ಈಗ I am getting sufficient, I mean some ಇದು ಪೆನ್ಷನ್, ಒಳ್ಳೆ ಪೆನ್ಷನ್ ನನಗೆ ಸಿಗ್ತಾ ಇದೆ. ಕೆಲವರಿಗೆ ಪೆನ್ಷನ್ ತಗೊಳ್ಳೋರು ಎಷ್ಟು ಕಷ್ಟದಲ್ಲಿದ್ದಾರೆ ಅಂತ ಹೇಳಿದ್ರೆ, ಏನು ನಮಗೂ ಕಷ್ಟ ಇರುತ್ತೆ, ನಮಗೂ ಕಷ್ಟ ಇದೆ, ಎಷ್ಟೇ ತಗೊಂಡ್ರೂ ಕಷ್ಟ ಇದ್ದಿರುತ್ತೆ. ಇದನ್ನು ಏನದು ಈ ರೇಟಿಗೂ ನಾವು ನಮ್ಮ ದುಡಿಮೆಗೂ ಇದು ಮಾಡಲಿಕ್ಕೆ ಸಾಧ್ಯವಿಲ್ಲ. ಏನು ಹೋಲಿಕೆ ಅಂತ ಹೇಳಿದ್ರೆ ಈಕ್ವಲೈಸ್ ಮಾಡಲಿಕ್ಕೆ ಆಗೋದಿಲ್ಲ.
ಹೋಲಿಕೆ ಮಾಡಕ್ಕಾಗಲ್ಲ.
ಯಾವಾಗಲೂ ಡಿಮಾಂಡ್ ನಮ್ಮದು ಬೆಲೆ ಏರಿಕೆ ಜಾಸ್ತಿ ಹೋಗ್ತಾನೆ ಇರುತ್ತೆ, ಡೇ ಟು ಡೇ ಹೋಗ್ತಾ ಇರುತ್ತೆ ಬೆಲೆ ಏರಿಕೆ.
ಎಸ್, ಇಲ್ಲಿ ಇನ್ನೊಂದಷ್ಟು ಜನರಿದ್ದಾರೆ, ಅವ್ರನ್ನೂ ಸಹ ಮಾತಾಡ್ಸ್ತೀನಿ. ಯಜಮಾನ್ರ ನಮಸ್ತೆ.
ನಮಸ್ತೆ, ನಾವು ಇಲ್ಲಿ ಲೋಕಲ್ನವ್ರು ಅಲ್ರಿ.
ಹಾ ರೀ, ಯಾವ್ರಿ ಸರ್ ತಮ್ದು?
ಹುಬ್ಬಳ್ಳಿ. ಹುಬ್ಬಳ್ಳಿ.
ಹುಬ್ಳಿಯವರು. ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದ್ ನೀವ?
ಈಗ ಒಂದು ತಿಂಗಳು 2 ತಿಂಗಳು ಆತು ಅಷ್ಟೇ.
2 ತಿಂಗಳಾಯ್ತು. ಬಾಳ್ ಚಲೋ ಆತ್ರಿ. ನಾ ಆದ್ರೂ ಕೇಳ್ತೀನಿ, 2 ತಿಂಗಳ ಒಳಗ ನಿಮಗ್ ಬೆಂಗಳೂರು ಹೆಂಗ್ ಅನ್ಸೈತಿ? ಬೆಂಗಳೂರು ಜೀವನ ಹೆಂಗ್ ಅನ್ಸೈತಿ?
ಇನ್ನೂ ನಮ್ಗೆ ಅದ್ರ ಬಗ್ಗೆ ಹೆಚ್ಚು ಇದು ಆಗಿಲ್ಲ.
ಆಗಿಲ್ಲ.
ಅಲ್ಲಿ ಬೆಂಗಳೂರು ಜನ ಆರಾಮ್ ಅಂತ ಹೇಳ್ತೀರೇನ್ ತಾವ?
ಏನು ನಾವೆಲ್ಲ ಹಳ್ಳಿ ಒಳಗಿದ್ದವರು ಆರಾಮು, ಅಲ್ಲಿ ಅಷ್ಟು ಆರಾಮು ಇಲ್ಲಿ ಸಿಗೋದಿಲ್ಲ.
ಬೆಂಗಳೂರು ಸಿಗಂಗಿಲ್ಲ ಅಂತೀರ.
ಸಿಗೋದಿಲ್ಲ.
ಈಗ ಬೆಂಗಳೂರಿಗೂ ನಿಮ್ಮ ಊರಿಗೂ ತುಂಬಾ ವ್ಯತ್ಯಾಸ ಅದ, ಗಜಗಜಾಂತರ ವ್ಯತ್ಯಾಸ ಅದ. ಸೊ ಒಂದ್ ರೀತಿಲಿ ನೋಡಿದ್ರೆ ಒಂದಷ್ಟು ಬೆಲೆಗಳು ಅಲ್ಲಿ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಸೇಮ್ ಇರ್ತಾವ, ಬೆಲೆಗಳಿಗೇನು ವ್ಯತ್ಯಾಸ ಇಲ್ಲ.
ಎಲ್ಲವೂ ಸೇಮ್.
ಆದ್ರೆ ಯಜಮಾನ್ರೆ, ಬೆಲೆ ಏರಿಕೆ ಅನ್ನುವಂಥದ್ದು ಎಲ್ಲಾ ಕಡೆ ಒಂದೇ ಇರೋದ್ರಿಂದ ನಿಮ್ಮ ಜೀವನದ ಮೇಲೆ ಹೆಂಗ್ ಹೊಡೆತ ಬೀಳ್ತಿದೆ?
ಏನು ಮತ್ತು ನಾವು ಅಲ್ಲೇ ಅಗದಿ ಚೀಪ್ನೊಳಗೆ ಅಗದಿ ಒಳ್ಳೆಯ ಆಹಾರ, ಒಳ್ಳೆಯ ಇದನ್ನು ಸ್ವೀಕಾರ ಮಾಡ್ತೀವಿ. ಇಲ್ಲಿ ಆ ಕ್ವಾಲಿಟಿ ಸಿಗೋದಿಲ್ಲ, ರೇಟ್ ದುಪ್ಪಟ್ಟು, ಒಳ್ಳೆಯ ಕ್ವಾಲಿಟಿ ಸಿಗೋದಿಲ್ಲ. ಇಲ್ಲಿ ಜೀವನ ನೆಮ್ಮದಿ ಇಲ್ಲ.
ನಾವು ಹಂಗ್ ನೋಡಕ್ ಹೋದ್ರೆ ರೀ, ಈಗ ಜನರಿಗೋಸ್ಕರ ಅಂತ ಹೇಳಿ ಅಧಿಕಾರಿಗಳು ಅಂತ ಅನ್ಸ್ಕೊಂಡಿರೋರು, ರಾಜಕಾರಣಿಗಳಂತ ಅನ್ಸ್ಕೊಂಡಿರೋರು ಜನರಿಗೋಸ್ಕರ ಕೆಲಸ ಮಾಡ್ತಿದಾರ ಅಂತ ತಮಗನ್ಸುತ್ತ? ನಾ ಯಾವ್ದೇ ಪಕ್ಷ ಅಂತ ಹೇಳಲ್ಲ, ಯಾವ್ದೇ ಅಧಿಕಾರಿ ಅಂತ ಹೇಳಲ್ಲ, ಒಟ್ಟಾರೆಯಾಗಿ ಜನರಿಗೋಸ್ಕರ ಕೆಲ್ಸಗಳಾಗ್ತಾ ಇದಾವ.
ಅಧಿಕಾರಿಗಳು ಏನು ಮಾಡೋದಿಲ್ಲ, ರಾಜಕಾರಣಿಗಳು ಏನು ಮಾಡೋದಿಲ್ಲ. ಒಂದೇದು ನಾವು ಮೊದಲೇನು ಓಟ್ ಹಾಕೋ ಮುಂದೆ ದುಡ್ಡು ತೊಗೊತೀವಿ, ಅದನ್ನು ತೊಗೊಳ್ಳಿಲ್ಲ ಅಂದ್ರೆ ಕೆಲಸ ಕೇಳಬಹುದು. ಈಗ ನಾವೇ ಒಂದು ಓಟಿಗೆ 1,000 ತೊಗೊತೀವಿ, ಅವ್ರು ಏನು ಮಾಡೋಕ್ಕಾಗತ್ತೆ ಅವ್ರಿಗೆ? ಅಲ್ಲಿ ನಾವು ದುಡ್ಡು ಅವ್ರದ್ದು ಮನೇದು ಯಾರೂ ಹಾಕೋದಿಲ್ಲ, ಹೌದಲ್ರಿ?
ಅಂದ್ರೆ ಈಗ ಭ್ರಷ್ಟಾಚಾರ ಅನ್ನುವಂಥದ್ದು ನಾವು ಓಟಿಗೆ ನೋಟನ್ನ ಮುಂದಿಡ್ತೀವಿ ಅಂತ ತಾವ್ ಹೇಳ್ತಿದ್ದೀರಿ.
ಒಂದೇದು ನಾವು, ಹೌದು ಹೌದು.
ಹಂಗಾದ್ರ ರೀ ಇದೆಲ್ಲವೂ ನಿರ್ಮೂಲನೆ ಆಗುದ್ ಯಾವಾಗ್ರಿ?
ನಾವು ಶಾಣ್ಯರಾದಾಗ ಎಲ್ಲ ನಿರ್ಮೂಲನೆ ಆಕೈತಿ. ಹೌದು, ಮತದಾರರು ಜಾಗೃತರಾದಾಗ ಒಳ್ಳೆ ಜಯ ದೇಶ ಊರು ಓಣಿ ಎಲ್ಲ ಜಾಗೃತ ಆಗ್ಬೋದು.
ಶರಣರಾಗ್ಬೇಕು ಜನಗಳ. ಓಕೆ, ನಿಮ್ಮ ಮಾತಿನ ಪ್ರಕಾರನೇ ನಾವು ಹೋಗುದಾದ್ರ ದುಡ್ಡು ತಗೊಳ್ಳಾರ್ದೆ ನಾವೇನಾದ್ರೂ ಓಟ್ ಹಾಕಿದ್ರ, ಸಾಮಾನ್ಯ ಜನರೇನಾದ್ರೂ ಓಟ್ ಹಾಕಿದ್ರ ಈ ಎಲ್ಲಾ ಸಮಸ್ಯೆಗಳು ಕ್ಲಿಯರ್ ಆಗ್ತಾವ, ಅಧಿಕಾರಿಗಳು ಕೆಲಸ ಮಾಡ್ತಾರಂತ ಹೇಳ್ ಅನಿಸುತ್ರಿ?
ಅಧಿಕಾರಿಗಳು ಏನು ಮಾಡಕ್ಕೆ, ನಾವು ಅವ್ರ ಹಿಡಿತದೊಳಗೆ ಇರೋದಿಲ್ಲ. ರಾಜಕಾರಣ ಒಳಗೆ ಹಿಡಿತದೊಳಗೆ ಅಧಿಕಾರಿಗಳು ಸಿಕ್ಕೊಂಡಿರ್ತಾರೆ. ಹೀಗಾಗಿ ಅವ್ರು ಏನು ಮಾಡೋಕ್ಕಾಗೋದಿಲ್ಲ. ಅಗದಿ ಏನೋ ಭಯ ಇಲ್ದೇ ಅವ್ರು ಅಧಿಕಾರ ಮಾಡಕ್ಕೆ ಹೋದ್ರೆ ಅದು ರಾಜಕಾರಣಿಗಳ ಕಾಟ ಜಾಸ್ತಿ ಇರುತ್ತೆ, ದಕ್ಷ ಅಧಿಕಾರಿಗಳಿಗೆ ಬೆಲೆ ಇರೋದಿಲ್ಲ. ಹಿಂಗಾಗಿ ಮೊದಲು ನಾವು ಜಾಗೃತರಾಗಬೇಕು.
ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಮೇಡಮ್. ಆನಂದ್.
ಈಗಾಗ್ಲೇ ತಾವು ನೋಡಿದ್ರೆ ಅನ್ಕೋತೀನಿ, ನಿಮ್ಮ ಅಕ್ಕಪಕ್ಕದಲ್ಲಿರೋ ಫ್ರೆಂಡ್ಸ್ ಎಲ್ಲ ಮಾತಾಡಿದ್ರು. ನಾನ್ ಪ್ರಶ್ನೆ ಕೇಳಲ್ಲ, ನೀವೇ ಏನ್ ಅನ್ಸುತ್ತೆ ಹೇಳಿ.
ಮೇಡಮ್, ನವಡೇಸ್ ಯಾವ ಆಫೀಸ್ ಹೋದ್ರೂ ಕೆಲಸ ಆಗೋದಿಲ್ಲ. ಕರಪ್ಷನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಭಾಳ ಹರಾಸ್ಮೆಂಟ್ ಬರ್ತಾ ಇದ್ದಾರೆ. ನೋ ರೆಸ್ಪಾನ್ಸ್ ಮಾಡೋದಿಲ್ಲ ಆಫೀಸ್ನಲ್ಲಿ. ಸರ್ವೆ ಡೌನ್, ಸರ್ವೆ ಡೌನ್, ಯಾವ ಕೆಲಸನೂ ಆಗಲ್ಲ, ದುಡ್ಡು ಕೊಟ್ಟರೆ ಕೆಲಸ ಆಗೋದಿಲ್ಲ. Very very bad position. ಆ ಕಂಟ್ರೋಲ್ ಮಾಡೋಕೆ ಯಾರೂ ಆಗಲಿಲ್ಲ. I feel very bad about that. ಒಂದು ಬಿಲ್ಡಿಂಗ್ ಪ್ಲಾನ್ ಅಪ್ರೂವ್ ಮಾಡಿದ್ರೆ 3-4 ಮಂತ್ಸ್ ತಗೊಳ್ತಾರೆ. ಈ ಒಂದು ಟೇಕನ್ ಕರಪ್ಷನ್. ಪಿಯೋನ್ಲಿಂದ ದೊಡ್ಡವರೆಲ್ಲ ಕರಪ್ಷನ್, ಕರಪ್ಷನ್, ಕರಪ್ಷನ್. ಎಲ್ಲಿಯೂ ವರ್ಕ್ ಆಗೋದಿಲ್ಲ.
ನಡೆಯೋದೇ ಇಲ್ಲ.
ನಡೆಯಲ್ಲ ಮೇಡಮ್, ರೆಸ್ಪೆಕ್ಟ್ ಕೊಡೋದಿಲ್ಲ. ನಾಯಿ ಥರ ಹೋಗು ಹೋಗು ನಾಳೆ ಬಾ, ಸರ್ವೆ ಡೌನು ಹಿಂಗೆ ಮಾತಾಡಿದ್ರೆ ಹೊತ್ತು ಒಂದು ರೆಸ್ಪಾನ್ಸ್ ಮಾಡಲ್ಲ. ಸೀನಿಯರ್ ಕೊಡೋದಿಲ್ಲ, ರಿಟೈರ್ಡ್ ಆಫೀಸಿಗೆ ರೆಸ್ಪಾನ್ಸ್ ಮಾಡೋದಿಲ್ಲ. ಭಾಳ ಹರಾಸ್ಮೆಂಟ್ ಮಾಡ್ತಾರೆ ಎಲ್ಲ ಆಫೀಸಲ್ಲಿ. ಅದು ಕಂಟ್ರೋಲ್ ಮಾಡಬೇಕು ಅದೇ.
ಸರ್, ಇದೆಲ್ಲವನ್ನು ಬದಲಾವಣೆ ಆಗುತ್ತೆ ಅಂತ ತಮಗನ್ಸುತ್ತೆ? ಅಕಸ್ಮಾತ್ ಬದಲಾವಣೆ ಆಗ್ಬೇಕು ಅಂತಂದ್ರೆ ಏನು ಮೊದಲಾಗಿ ನಮ್ಮಲ್ಲಿ ಅಂದ್ರೆ ಬದಲಾಗ್ಬೇಕು, ಎಲ್ಲವೂ ಕೆಲಸಗಳು ಸರಿಯಾಗಿ ಆಗ್ಬೇಕು ಅಂತಂದ್ರೆ ನಮ್ಮಲ್ಲಿ ಏನ್ ಬದಲಾಗ್ಬೇಕು?
ಗೌರ್ಮೆಂಟ್ ಸ್ಟ್ರಾಂಗ್ ಇರ್ಬೇಕು ಮೇಡಮ್, ಸ್ಟ್ರಿಕ್ಟ್ ವಾರ್ನ್ ಮಾಡಬೇಕು, ತಿಳುವಳಿಕೆ ಬರಬೇಕು.
ಜನಗಳಿಗೆ ತಿಳುವಳಿಕೆ ಬರಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಈಗಾಗ್ಲೇ ತಮ್ಮ ನೋವನ್ನ ಹಂಚ್ಕೊಂಡ್ರು. ಒಂದ್ ರೀತಿಲಿ ನಾವು ಸಮಸ್ಯೆ ಅಂತ ಏರಿಯಾ ಕಾಲಿಟ್ವಿ, ಆದ್ರೆ ಎಕ್ಸಾಕ್ಟ್ ಆಗಿ ಏರಿಯಾ ಸಮಸ್ಯೆ ಮಾತ್ರ ಅಲ್ಲ, ನಾವು ಕಚೇರಿಗಳಿಗೆ ಭೇಟಿ ನೀಡಿದಾಗ ನಮಗ್ ಏನ್ ಸಮಸ್ಯೆಗಳಾಗ್ತಾ ಇದ್ದಾವೆ ಅನ್ನುವಂಥದ್ದನ್ನ ಮುಂದೆ ಹೇಳಿದ್ರು. ಆಕ್ಚುಲಿ ಹೌದು, ಅದು ನಾವೇನಾದ್ರೂ ಒಂದು ಕೆಲಸ ಆಗ್ಬೇಕು ಅಂತ ಹೇಳಿ ಒಂದು ಆಫೀಸ್ಗೆ ಹೋದಾಗ ನಾವು ಒಂದು ಡಾಕ್ಯುಮೆಂಟ್ಸ್ ನ ಮುಂದಿಟ್ರೆ ನಾಳೆ ಬನ್ನಿ, ನಾಡಿದ್ ಬನ್ನಿ, ಅಚ್ಚಿ ನಾಡಿದ್ ಬನ್ನಿ ಅಂತ ಹೇಳಿ ಹೀಗೆ ದಿನಗಳನ್ನ ಮುಂದೆ ಹಾಕ್ತಾ ಹೋಗ್ತಾರೆ ಹೊರತು ಮಾಡ್ಬೇಕಾಗಿರುವಂತ ಕೆಲಸಗಳನ್ನ ವೇಗವಾಗಿ ಮಾಡಲ್ಲ. ಕೆಲ್ಸಗಳು ತುಂಬಾ ಪೆಂಡಿಂಗ್ ಉಳಿತಾ ಇದೆ. ಸೊ ಇದಕ್ಕೆ ಮೂಲ ಕಾರಣ ಅಧಿಕಾರಿಗಳ ಅಥವಾ ರೂಲ್ಸ್ಗಳು ಕ್ಲಿಯರ್ ಆಗಿ ಜನರಿಗೆ ಹೇಳ್ದೆ ಇರುವಂತಹದ್ದ ಅಥವಾ ಅಲ್ಲಿರುವಂತ ಅಧಿಕಾರಿಗಳು ರೂಲ್ಸ್ ಫಾಲೋ ಮಾಡದೇ ಇರುವಂತದ್ದ, ಎಲ್ಲವೂ ಪ್ರಶ್ನೆಯಾಗಿ ನಮ್ಗೆ ಇವತ್ತು ಕಾಡ್ತಾ ಇರುವಂತದ್ದು. ಸೊ ಇನ್ನಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಅವರಲ್ಲಿ ಸಹ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀನಿ, ಅವ್ರ ಸಮಸ್ಯೆಯನ್ನ ಕೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಒಂದು ಸಣ್ಣ ಬ್ರೇಕ್.
ಡ್ರಗ್ ಕೇಸ್ನಲ್ಲಿ ಟಾಲಿವುಡ್ ನಟ ಶ್ರೀಕಾಂತ್ ಅರೆಸ್ಟ್. 1 ಗ್ರಾಂ ಕೊಕೇನ್ಗೆ 12,000, 40 ಬಾರಿ ಖರೀದಿಸಿದ್ದ ನಟ. ಕೊಕೇನ್ ಡೀಲ್, ಎಐಎಡಿಎಂಕೆ ನಂಟು, ಹೇಗಿತ್ತು ಕಾರ್ಯಾಚರಣೆ? ಸಿನಿಮಾ ಸೆಲೆಬ್ರಿಟಿಗಳ ನಶೆಯ ಹಿಂದಿದ್ಯಾ ವಿದೇಶಿ ನಂಟು? ನಶೆಯ ನಂಟು ವೀಕ್ಷಿಸಿ ರಾತ್ರಿ 11:27ಕ್ಕೆ. 1975 ಜೂನ್ 25 ಭಾರತದ ಇತಿಹಾಸದಲ್ಲೇ ಕರಾಳ ದಿನ. ಉಸಿರೆತ್ತಿದ ನಾಯಕರೆಲ್ಲರ ಬಂಧನ, ಪತ್ರಿಕಾ ಸ್ವಾತಂತ್ರ್ಯದ ದಮನ.
ಉಕ್ಕಿನ ಮಹಿಳೆಯ ಆದೇಶ ಸರ್ಕಾರವನ್ನೇ ಬದಲಿಸಿತು ಭಾರತೀಯರ ಆವೇಶ.
India is Indira and Indira is India.
ಮರೆಯಲಾಗದ emergency ವೀಕ್ಷಿಸಿ ರಾತ್ರಿ 10:27ಕ್ಕೆ.
ಎಲ್ಲರಿಗೂ ಸಾವು ಬೆನ್ನ ಹಿಂದೆ ಇದ್ದರೆ ಇವರಿಗೆ ಕಣ್ಮುಂದೆಯೇ ಇರುತ್ತೆ. ಭಾರತಾಂಬೆಯ ರಕ್ಷಣೆಗೆ ನಿಂತ ಕೆಚ್ಚೆದೆಯ ಸೈನಿಕರು, ವೀರ ಯೋಧರಿಗೆ ಅಶ್ವವೇಗ ವಾಹಿನಿಯ ಮಹಾವೇದಿಕೆ. ಸೈನಿಕನಿಗೊಂದು ನಮನ. ವೀಕ್ಷಿಸಿ ಬೆಳಿಗ್ಗೆ 7:27ಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಈಗಾಗಲೇ ತಿಲಕ್ ನಗರದಲ್ಲಿ ಸಾಕಷ್ಟು ಜನರು ತಮ್ಮ ಏರಿಯಾ ಸಮಸ್ಯೆ ಹೇಳಿ ಅಂತಂದ್ರೆ ಎಕ್ಸಾಕ್ಟ್ ಆಗಿ ತಮ್ಗೆ ಆಗ್ತಾ ಇರುವಂತ ಸಮಸ್ಯೆಗಳನ್ನ ನಮ್ಮೊಟ್ಟಿಗೆ ಒಂದಷ್ಟು ಹಿರಿಯರು ಹಂಚ್ಕೊಂಡಿರುವಂತದ್ದು. ಈಗ ಇನ್ನೊಂದಷ್ಟು ಜನರು ನನ್ನೊಟ್ಟಿಗೆ ಇದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಇಲ್ಲೊಬ್ರು ಆಟೋದಲ್ಲಿ ಆರಾಮಾಗಿ ಕೂತಿದ್ರು, ಯಾಕೆ ಅಂತ ಕೇಳಿದಾಗ, ಮೇಡಮ್ ಸಮಸ್ಯೆಗಳ ಮೇಲೆ ಸಮಸ್ಯೆಗಳಿದಾವೆ ಮೇಡಮ್, ಯಾರ ಹತ್ರ ಹೇಳೋಣ ಅಂತಿದ್ದಾರೆ. ಸೊ ನನ್ನ ಹತ್ರ ಹೇಳ್ರಿ, ಕೇಳಕ್ಕೆ ಅಂತಾನೆ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿ ಮೇಡಮ್ ಅವ್ರನ್ನ ಸ್ವಲ್ಪ ಮಾತಾಡ್ಸಿ ಕೂಲಾಗಿ ಕೂತಿದ್ದೀವಿ. ಮೇಡಮ್ ನಮಸ್ತೆ, ತಮ್ಮ ಹೆಸರು?
ನನ್ನ ಹೆಸರು ಅಮ್ಮು ಮೇಡಮ್.
ಓಕೆ, ಏನ್ ಸಮಸ್ಯೆ ಇದೆ ಮೇಡಮ್ ತಮ್ಮದು?
ತುಂಬ ಒಬ್ಳು ಯಾಮಾರಿಸ್ಬಿಟ್ಲು ನನ್ನ. ಕಾಸು ಇಸ್ಕೊಂಡು ಇಸ್ಕೊಂಡು ಕೊಡ್ತೀನಿ ಕೊಡ್ತೀನಿ ಅಂತ ಮನೆ ಪಕ್ಕದೊಳಗೇನವರು, ನನ್ನ ಮಗಳು ನನ್ನ ಮಗಳು ಅಂತ ಮುಸ್ಲಿಮ್ ಅವರು, ಅಷ್ಟು ನಾವು ಕ್ಲೋಸ್ ಆಗಿದ್ವಿ. ಮೊದಲು ನನ್ನ ಮಗಳಿಗೆ ಒಡವೆ ತೆಗಿಬೇಕಂತ ಚೀಟಿ ಹಾಕಿದ್ದೆ. ಬಾ ಕಾಸು ಎತ್ಕೊಂಡು ಬಂದು ಒಡವೆ ತೆಗಿಯೋಣ ಅಂತ ಹೇಳಿದ್ದಕ್ಕೆ, ಇಲ್ಲ ನನಗೆ ಕೊಡು, ನನ್ನ ಮಗ ಬಂದು ಇದು ಎಸಿದು ಕೆಲಸ ಮಾಡ್ತಾನಂತ 3 ಲಕ್ಷ ಇಸ್ಕೊಂಡ್ರು ಮೇಡಮ್. ಆಮೇಲೆ ತಿರ್ಗಾ ಒಂದು ಕಿತ್ತ 60,000, ಒಂದು ಕಿತ್ತ 50,000 ಇಸ್ಕೊಂಡ್ರು, ಕೊಡ್ತೀನಿ ಲಾಸ್ಟ್ ಒಳಗಂತ. ಆಮೇಲೆ ಚೀಟಿ ಹಾಕಿದ್ದೆ ನಾನು, 4 ಚೀಟಿ ಹಾಕಿದ್ದೆ. ಒಂದು 3 ಚೀಟಿ ನಾನು ಕಟ್ಟಿದೆ. ಆಮೇಲೆ ನಾನು ಕಟ್ಕೊಂಡು ನನ್ಗೆ ಆಗಲಿಲ್ಲ, ತುಂಬ ಕಷ್ಟ ಆಯಿತು. ನಾನೇ ಕಟ್ಕೊತೀನಿ ಬಿಡು ಅಂತ ತಿಂಗಳು ತಿಂಗಳು ಬಂದು ಚೀಟಿ ಎತ್ಕೊಂಡ್ಬಿಟ್ರು. ಇವಾಗ ಚೀಟಿನೂ ಕಟ್ತಾ ಇಲ್ಲ, ನಮ್ಮ ಕಾಸು ಕೊಡ್ತಾ ಇಲ್ಲ. ಚೀಟರ್ ತುಂಬ ಟಾರ್ಚರ್ ಕೊಡ್ತಾವ್ರೆ.
ನಿಮ್ಮ ದುಡ್ಡಲ್ಲಿ
ನಮ್ಮ ದುಡ್ಡು ಅವ್ರು ಕಟ್ಟಬೇಕು. ಕೇಳಿದ್ರೆ ನಾನು ಕೊಡಲ್ಲ ಅಂತಾರೆ. ಇವಾಗ ಚೀಟರ್ಗೆ ಏನು ಮಾಡೋದು? ನಾನು 5 ಮಕ್ಕಳು ಅವ್ರೆ. ಇವಾಗ ನಾನು ಇರೋದ ಸಾಯೋದ ಮೇಡಮ್?
ಈಗ ಅವ್ರು ಏನ್ ಹೇಳ್ತಾರೆ? ಅವ್ರು ಇದಾರ ಪಕ್ಕದಲ್ಲೇ ಇದ್ದಾರಾ?
ಪಕ್ಕದೊಳಗೆ ಅವರೇ, ನಾನು ಕೊಡಲ್ಲ 1 ರೂಪಾಯಿ. ಅವ್ರ ಸಪೋರ್ಟ್ ತುಂಬ ಅವರೇ, ನಮ್ಮ ಮನೇಲಿ ಯಾರೂ ಇಲ್ಲ ಸಪೋರ್ಟು.
ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ರ?
ಕೊಟ್ಟಿದ್ದೀವಿ, ಅವ್ರನ್ನ ಕರೆದ್ರು, ಮಾತಾಡಿಸಿದ್ರು, ಅವರು ಏನು ತೆಗಿತಾ ಇಲ್ಲ ಮೇಡಮ್.
ಏನ್ ಹೇಳಿದ್ರು? ಪೊಲೀಸರು ಏನೋ ಮಾಡ್ತಾ
ಇವಾಗ ನಂದೆಲ್ಲ 6 ಲಕ್ಷ ಬರಬೇಕು ಮೇಡಮ್, ಚಿಲ್ಲರೆ ಚಿಲ್ಲರೆ ನಂದು ಕ್ಯಾಶ್ ಮಾತ್ರ ಅಷ್ಟು ಬರಬೇಕು.
ಅವ್ರ
ಇವಾಗ ಚೀಟಿ ಬೇರೆ ಬಡ್ಡಿಗೆ ಏನಿಲ್ಲ ಮೇಡಮ್, ಕೊಡ್ತೀನಿ. ಅವ್ರ ಮಗ ಬಂದು AC ಕೆಲಸ ಮಾಡ್ತಾನಂತ ನಮ್ಮ ತಾವು ಈಸ್ಕೊಂಡಿದ್ದು ಕಾಸು ಅಷ್ಟೆ. ನಮ್ಮ ಬಡವರಿಗೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಮೇಡಮ್. ನಾನು ಸತ್ತೋದ್ರೆ ಅವಳೇ ಕಾರಣ ನನ್ನ ಮಕ್ಕಳಿಗೆ ಅಷ್ಟೆ.
ಈಗ 6 ಲಕ್ಷ ರೂಪಾಯಿ ಆಗಿದೆ ನಿಮ್ಮದು.
ನಂದು ಕ್ಯಾಶು ಹೋದ ತಿಂಗಳು ಸಂಬಳ ತಂದು 2 ತಿಂಗ್ಳು ಸಂಬಳನ ಅವ್ರಿಗೂ ಕೊಟ್ಟು, ಈಗ ಮನೆಗೆ 4 ತಿಂಗ್ಳು ಬಾಡಿಗೆ ಕಟ್ಟಿಲ್ಲ. ಸಂಬಳ ತಂದು ತಂದು ಅವ್ರ ತಾನೇ ಕೊಟ್ಟೆ ಮೇಡಮ್. ಒಂದು ವಾರ ಆಯಿತು ಮೇಡಮ್ ನನ್ನ ಕೆಲ್ಸಕ್ಕೆ ಹೋಗಿ. ಇದ್ರಿಂದನೇ ಟೇಷನ್ ಮನೆ ಟೇಷನ್ ಮನೆ ಸುತ್ತಾ ಇದ್ದೀನಿ. ನಮಗೆ ಯಾರು ಮುಂದೆ ಬರ್ತಾ ಇಲ್ಲ ಮೇಡಮ್.
ಸೊ ಇವ್ರ ವಿಚಾರ ಕೇಳಿದಾಗ ನಿಜಕ್ಕೂ ಒಂದ್ ರೀತಿಲಿ ಬೇಜಾರಾಗುತ್ತೆ. ಯಾಕಂತಂದ್ರೆ ಈಗಾಗ್ಲೇ ನಾವು ಒಂದಷ್ಟು ಜನ ಹಿರಿಯರ ಜೊತೆ ಮಾತಾಡಿದಾಗ ಅವ್ರು ಹೇಳಿದ್ರು, ಮೇಡಮ್ ದುಡ್ಡು ಅನ್ನೋಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿದೆ, ದುಡ್ಡನ್ನ ಮುಂದೆ ಇಟ್ರೆ ಯಾವ್ದೇ ಕೆಲಸವೂ ಸಹ ವೇಗವಾಗುತ್ತೆ ಅಂತ ಹೇಳಿ.
ಇವಾಗ ಊಟ ಊಟಕ್ಕೆ.
ಒಂದ್ ಕಡೆ ಬೆಲೆ ಏರಿಕೆ ಸಮಸ್ಯೆ, ಪಾಪ ಅಮ್ಮನವರು ಮಾತಾಡ್ತಾ ಹೇಳಿದ್ರು, ಮೇಡಮ್ ನಂಬಿಕೆಗೆ ದ್ರೋಹ ಆಗಿದೆ ಅಂತ ಹೇಳಿ 6 ಲಕ್ಷ ರೂಪಾಯಿ ರಕ್ಷಕರಾಗಿರುವಂತ ನೀವುಗಳು ಜನರಿಗೆ ನ್ಯಾಯ ಒದಗಿಸ್ಬೇಕನ್ನುವಂಥದ್ದು. ಯಾಕಂತಂದ್ರೆ ಹೆಣ್ಣು ಮಕ್ಕಳು ಕಣ್ಣೀರು ನಿಜಕ್ಕೂ ಕಣ್ಣೀರ್ ಹಾಕ್ತಾ ಇದ್ದಾರೆ ಅಂತಂದ್ರೆ ನೋವಿಲ್ದೆ ಅಫ್ಕೋರ್ಸ್ ಹಾಕಕ್ಕಾಗಲ್ಲ. ಸೊ ಇವರ ಸಮಸ್ಯೆಗೆ ಪರಿಹಾರ ಸಿಗ್ಲಿ ಅನ್ನುವಂಥದ್ದು ನಮ್ಮ ಆಶೆ. ಸರ್ ನಮಸ್ತೆ, ತಮ್ಮ ಹೆಸರು?
ಇಮ್ರಾನ್ ಖಾನ್ ಅಂತ.
ನಿಮ್ಮದೇನು ಪ್ರಾಬ್ಲಮ್ ಸರ್?
ನಮ್ಮದು ಸದ್ಯಕ್ಕೆ ಏನಿಲ್ಲ ಮೇಡಮ್, RTC ಅವ್ರಿಗೆ ತುಂಬ ಪ್ರಾಬ್ಲಮ್ಮು. ಬಸ್ ಅವರು ಬರೋದು, ಟ್ರಾಫಿಕಲ್ಲಿ ಮಾತಾಡೋದು, ಸಡನ್ನಾಗಿ ಜೋರಾಗಿ ಹೋಗೋದು, ರೋಡ್ದಲ್ಲಿ ತುಂಬ ಪ್ರಾಬ್ಲಮ್ ಕೊಡೋದು. ಏನಾದರೂ ಹೇಳಿದರೆ ಫುಲ್ ಅಕ್ಕ ಫುಲ್ ಅದೇ ಬೈಯೋದು. ಏನೋ ಅವ್ರದ್ದು ಅಧಿಕಾರಿ ಅವ್ರ ಮೇಲೆ ನಮ್ಮ ಒಂಥರ ನೋಡ್ತಾರೆ. RTC bus ಅವರು ತುಂಬ ಟಾರ್ಚರ್ ರೋಡ್ ಮೇಲೆ. ಮೊನ್ನೆನೂ ನಮ್ಮ ಮುಂದೆನೇ ಬೈಕು ಜಯದೇವ ಹಾಸ್ಪಿಟ್ಲ್ ಹತ್ರ ಕೆಳಗಡೆನೆ ಹತ್ತಿಸ್ಕೊಂಡು ಹೋಗ್ತಾ ಇದ್ದ. ನಾವು ಎತ್ತಿ ಅವ್ರಿಗೆ ಕೇಳಿದರೆ ಅವ್ನು ಬಂದರೆ ನಾವೇನು ಮಾಡೋಕ್ಕಾಗತ್ತೆ, ನಾವು ಹೋಗೋದೇ ಅದೇ ಥರ ಅಂತ ಆ ಥರ ಪ್ರಾಬ್ಲಮ್ ಕೊಡ್ತಾರೆ. ಈ RTC bus ಅವರು ಸ್ವಲ್ಪ ಸ್ಲೋ ಆಗಿ ನಡೆಸಿದ್ರೆ ನಮ್ದು ಇದು ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ. ಸ್ಟೇಷನಿಂದ ತುಂಬ ಹೆಲ್ಪಿಂಗ್ ನೇಚರ್.
ಸರ್ ಈಗ ಸದ್ಯಕ್ಕೆ ಏನಂತಂದ್ರೆ ಎಲ್ಲದ್ರ ಕಡೆ ದರಗಳ ಏರಿಕೆ ಆಗಿದೆ, ಒಂದ್ ಕಡೆ ಫ್ರೀ ಬಸ್ ಬಿಟ್ಟಾದ್ಮೇಲೆ ನಿಮ್ಗಳಿಗೆ ಹೊಡೆತ ಬಿದ್ದಿಲ್ವಾ?
ಹ್ಞೂ, ಬಿದ್ದಿದೆ ಮೇಡಮ್. ಬಟ್ ಏನಂದರೆ ಅವ್ರಿಗೂ ಸ್ವಲ್ಪ ಅನುಕೂಲ ಆಗಿದೆ. ಇವರು ಒಂಥರ ಡ್ರೈವರ್ಗಳಿಗೆ ಕೇರ್ಲೆಸ್ ಫುಲ್ಲು, ಅದೊಂದು ತುಂಬ ಪ್ರಾಬ್ಲಮ್ ಇದೆ.
ಎಸ್, ಈಗಾಗ್ಲೇ ಸಾಕಷ್ಟು ಜನರು ತಮ್ಮ ಸಮಸ್ಯೆಗಳನ್ನ ನಮ್ಮೊಟ್ಟಿಗೆ ಹಂಚ್ಕೊಂಡಿದ್ದಾರೆ. ಇನ್ನೂ ಒಂದಷ್ಟು ಜನರು ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ಮಂಜುನಾಥ್.
ತಾವು ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ಈ ಏರಿಯಾಗೆ ಬಂದು 12 ವರ್ಷ ಆಯ್ತು.
12 ವರ್ಷ. 12 ವರ್ಷದಿಂದ ಏನ್ ಪ್ರಾಬ್ಲಮ್ ನ ತಾವು ಅನುಭವಿಸ್ತಾ ಇದ್ದೀರಾ?
ಆ ಬ್ರಹ್ಮ ಇಲ್ಲಿ ನಡೀತಾ ಇದೆ ಒಂದು. ಈಗ ಮೊನ್ನೆ ದಿನ ನೀರು 4 ದಿನ ಆಯಿತು ಬಿಟ್ಟಿರ್ಲಿಲ್ಲ. ಹಾಂ, 4 ದಿನ ಆಯಿತು ಬಿಡ್ನಿಲ್ಲ. ಇವಾಗ ಫಸ್ಟು 3:30ಗೆ ನೀರು ಬರ್ತಿತ್ತು, ಈಗ 4 ಗಂಟೆಗೆ 4:15ಕ್ಕೆ ಬರ್ತಿದೆ, 7 ಗಂಟೆ ಕ್ಲೋಸು. ಈಗ 4 ಫ್ಲೋರ್ ಮನೆ ಇದೆ. 4 ಫ್ಲೋರ್ ಮನೆಯವರು ಎಲ್ಲ ತುಂಬಿಸಿ ಇಟ್ಕೋಬೇಕು ಅಂದರೆ ಒಂದು ಸ್ವಲ್ಪ ನೀರು ಪ್ರಾಬ್ಲಮ್ಮು. ಆಮ್ಯಾಕೆ ನೈಟ್ ಹೊತ್ನಲ್ಲಿ ಎಲ್ಲ ಕಸಗಳು ಜನ ಹಂಗೆ ತಂದು ತಂದು ಎಸ್ಬಿಟ್ಟು ಹೊಂಟೋಗ್ಬಿಡ್ತಾರೆ.
ನಾವು ಹೇಳಿಕ್ಕಾಯ್ಕಿಲ್ಲ.
ಸರ್, ಹಾಗಾದ್ರೆ ಕಸ ತಗೊಂಡ್ ಹೋಗಕ್ ಬರೋದಿಲ್ವಾ ಈ ಏರಿಯಾದಲ್ಲಿ?
ಬರ್ತಾರೆ ಬರ್ತಾರೆ, ಬೆಳಗ್ಗೆ ಮಾರ್ನಿಂಗ್ ಎಲ್ಲ ಗಾಡೀಲಿ ಹೋಯ್ತಾರೆ. ಮನೆಯವರು ಯಾರು ಸರಿಯಾಗಿ ಹಾಕೋದಿಲ್ಲ. ಅವ್ರು ಎಲ್ಲೆಲ್ಲ ಕೆಲ್ಸಕ್ಕೆ ಹೋಗಿರ್ತವೆ. ಅವ್ರು ಬಂದಾಗ ಇವ್ರು ಇರಿಕಿಲ್ಲ, ಇವ್ರು ಬಂದಂಗೆ ಅವ್ರು ಇರಿಕಿಲ್ಲ ಅನ್ನಂಗೆ.
ಸರ್, ಹಾಗಾದ್ರೆ ಈಗ ಇದಕ್ಕೆ BBMP ಅವ್ರ ಹೊಣೆ ಅಂತ ಹೇಳ್ತೀರಾ, ಸ್ಥಳೀಯರ ಹೊಣೆ ಅಂತ ತಾವ್ ಹೇಳ್ತೀರಾ?
ಹೇಳ್ಕೋಬೇಕು ಅಂದರೆ ಎರಡರಲ್ಲೂ ತಪ್ಪು ಬರ್ತಿದೆ ಮೇಡಮರೇ. ಈಗ ಅವರು ಮಾರ್ನಿಂಗು ಬರ್ತಾರೆ, ಮಾರ್ನಿಂಗ್ ಬಂದಾಗ ಅವ್ರು ಕಸ ಹಾಕ್ತೋದಾಗ ಈಗ ಯಾರಿಗೆ ಅಂತ ಹೇಳೋದು? ಹಾಂ, ಯಾರು ತಪ್ಪು ಅನ್ನಿಕ್ಕದು?
ಓಕೆ ಸರ್, ಈಗ
ತಪ್ಪು ನಮ್ಮದ್ರಲ್ಲೂ ಇದೆ, ಅವರು BBMPರು ಇರಬೇಕು. ಒಂದು ಸ್ವಲ್ಪ ಏನಾರು ಒಂದು ಗಾಡಿ ಸಾಯಂಕಾಲ ಒಂದು ನಿಲ್ಲಿಸಿ ಒಂದು ಏನಾರು ಮಾಡಿಸ್ಬೋದು, ಹೆಲ್ಪ್ ಆಗ್ತದೆ.
ಹೆಲ್ಪ್ ಆಗುತ್ತೆ ಅಂತ. ಸರ್, ಈಗ ನೀರಿನ ಸಮಸ್ಯೆ ಇದೆ ಅಂತ ಹೇಳಿದ್ರಿ. 4 ಮನೆಗೆ ಅಥವಾ 4 ಫ್ಲೋರ್ಗೆ ಇಷ್ಟು ಮೀಡಿಯಂ ಟೈಮಲ್ಲಿ ನೀರ್ ಬಿಡ್ತಾರಲ್ಲ, ಆ ನೀರ್ ಪೂರೈಕೆ ಆಗ್ತಿದ್ಯಾ ತಮಗೆ?
4:30ಗೆ ನೀರು ಬಿಡ್ತಾರೆ, 2:30ಗೆ ನೀರು ಬಿಡ್ತಾಯಿದ್ರು. 4 ಫ್ಲೋರ್ಗೂ ನೀರು ಸಾಲಿಕ್ಕಿಲ್ಲ. ಆ ಕಡೆ ಏರಿಯಾದಲ್ಲೆಲ್ಲ ಬೋರ್ ನೀರಿದೆ, ಈ ಕಡೆ ಯಾವ ಬೋರು ಇಲ್ಲ. ಕಾವೇರಿ ನೀರೇ ಕಾಯಬೇಕು. ಬಟ್ಟೆ ತೊಳೆಯೋಕ್ಕೆ, ಸ್ನಾನ ಮಾಡೋಕ್ಕೆ, ಮಕ್ಕಳು ಸ್ಕೂಲ್ ಕಳ್ಸೋಕ್ಕೆ ಎಲ್ಲವಕ್ಕೂ ಹಿಂಸೆ. ಈ ಕಡೆ ಏರಿಯಾಕ್ಕೆ ಸಾಕಾಯ್ತಲ್ಲ, ಅದೇ ಹಿಂಸೆ.
ಸಾಕಾಗ್ತಿದ್ಯಾ? ಏನ್ ಮಾಡ್ತೀರಾ ಹಾಗಿದ್ರೆ?
ಅದನ್ನೇ ನಾವು ಆಚೆ ಈಚೆ ತಗೋತಾ ಇರ್ತೀವಿ, ಇನ್ನೇನು ಮಾಡೋದು, ಅಲ್ಲೋಗಿ ಇಲ್ಲೋಗಿ ಹಿಡ್ಕೊಬತ್ತೀವಿ ನೀರುಗಳು.
ಈಗ ನೀವು ತಾವ್ ಹೇಳಿದ್ರೆ ಆಚೆ ಈಚೆ ತಗೋತೀನಿ ಅಂತ ಹೇಳಿ ನೀವು 4 ಬಾಡಿಗೆ ಮನೆಗೆ ಬಾಡಿಗೆ ಕೊಟ್ಟಿರ್ತೀರ, ಅವ್ರಿಗೂ ಪೂರೈಕೆ ಮಾಡ್ಬೇಕಾಗತ್ತೆ. ಅದ್ ಮೇಂಟೆನೆನ್ಸ್ ಆಗ್ತಿದ್ಯಾ?
ಸ್ವಲ್ಪ ಸ್ವಲ್ಪ ಒಂದೊಂದು ದಿನ ಅಡ್ಜಸ್ಟ್ ಮಾಡ್ಕೋತೀವಿ, ನೀರು ಬರೋವರೆಗೆ ಅದನ್ನೇ ಕಂಟಿನ್ಯೂಗೆ ಅಡ್ಜಸ್ಟ್ ಮಾಡ್ಕೋತೀವಿ.
ಏನು ಮಾಡ್ತಾರೆ ಅಂದರೆ ಬಟ್ಟೆ ಒಗೆಯೋದೆಲ್ಲನೇ ನೀರು ಬಂದ ದಿನ ವಾಷಿಂಗ್ ಮಾಡ್ಕೊತೀವಿ. 2 ದಿನ 3 ದಿನ ಜಮಾ ಮಾಡ್ಕೊಂಡು ಇಟ್ಕೋಬೇಕು. ನೀರು ಬಂದ ದಿನ ಕ್ಲೀನ್ ಮಾಡ್ಕೊಂಡು ನೆಕ್ಸ್ಟ್ ದಿನ ಮೇಂಟೆನೆನ್ಸ್ ಮಾಡ್ಕೊಂಡು.
ಅದು 4:30ಗೆ ನೀರು ಬಂದರೆ ಸೊಂಪು ತುಂಬೋದಕ್ಕೆ 5 ಗಂಟೆ ಹೋಗಿರ್ತದೆ. 7 ಗಂಟೆವರೆಗೆ ನಾವು ಕೆಲಸ ಮಾಡ್ತಾನೇ ಇರಬೇಕು. ಒಂದೇ ದಿನ ಸಾಕಾಗ್ಬಿಡ್ತದೆ. ಬಟ್ಟೆ ತೊಳಿಬೇಕು, ಪಾತ್ರೆ ತೊಳ್ಕೊಬೇಕು, ಮನೆ ಕ್ಲೀನ್ ಮಾಡಬೇಕು, ಎಲ್ಲ ಅವತ್ತಿನ ದಿನನೇ ಮಾಡಬೇಕು. ನಾಳೆಗೆ ಈ ತುಂಬಿಸಿಟ್ಕೊಂಡಿರೋದು ಇವತ್ತೆಲ್ಲ ಯೂಸ್ ಮಾಡಬೇಕು. ನಾಳೆ ಮಧ್ಯಾಹ್ನ 2:30 ಬರೋ ನೀರು 4:30ಗೆ ಬರ್ತದೆ. ಅದನ್ನೇ ಕಂಟಿನ್ಯೂಗಿ ಯೂಸ್ ಮಾಡ್ಬೇಕು ನಾವು ಅಷ್ಟೇ.
ಮೇಡಮ್, ಈಗ ತಾವು ಹೆಣ್ಮಗಳಾಗಿ ಮನೆಯನ್ನ ಮೇಂಟೆನೆನ್ಸ್ ಮಾಡೋದು ನಿಮ್ ಮೇಲೆ ಹೊಣೆ ಇರುತ್ತೆ. ಒಂದ್ ಕಡೆಗೆ ನೀರಿಂದ ಇಷ್ಟೊಂದು ರೇಟ್ಗಳು ಜಾಸ್ತಿ ಆಗ್ತಿದಾವೆ, ಅದ್ರ ಜೊತೆಗೆ ನೀರಿನ ಸಮಸ್ಯೆ ಇದೆ, ನೀರನ್ನು ಕೊಂಡು ತಗೋಬೇಕು, ಬೇರೆಗಳದ್ದು ಎಲ್ಲದಕ್ಕೂ ಬೆಲೆ ಜಾಸ್ತಿ ಆಗ್ತಿದೆಯಲ್ಲ, ಮೇಂಟೆನೆನ್ಸ್ಗೆ ಎಷ್ಟು ಹೊಡೆತ ಬೀಳ್ತಿದೆ?
ಅದು ತುಂಬಾನೇ ಕಷ್ಟ ಆಯ್ತದೆ. ಒಂದು ತಗೊಂಡ್ರೆ ಒಂದಕ್ಕೆ ಇದಿರಿಕಿಲ್ಲ, ಆ ಥರ ಪ್ರಾಬ್ಲಮ್ ಇರ್ತದೆ. ಒಂದೊಂದು ದಿನಕ್ಕೆ ಒಂದೊಂದು ದಿನ ಅಡ್ಜಸ್ಟ್ ಮಾಡ್ಕೋಬೇಕು, ಆ ಥರ ಪ್ರಾಬ್ಲಮ್.
ಓಕೆ, ಹಾಗಿದ್ರೆ ಸರ್ಕಾರದಿಂದ ನಿಮಗೆ ಏನಾದ್ರು ಬೇಡಿಕೆ ಇತ್ತಾ, ಇಂಥದ್ದೇ ಮಾಡ್ಬೇಕಿತ್ತು ಸರ್ಕಾರ?
ಹಾಂ, ಅಯ್ಯೋ ಸಮ, ನಾವ್ ಏನು ಕೇಳಿದ್ರು ಅವ್ರು ಕೊಡ್ಬೇಕಲ್ಲ, ಮಾಡ್ಬೇಕಲ್ಲ.
ಕೊಟ್ಟಿದಾರಲ್ಲ ನಿಮ್ಗೆ ಫ್ರೀ ಆಗಿ ಎಲ್ಲ ಬರ್ತಾ ಇದೆ.
ನಮ್ಮ ಹತ್ರ ಏನಿಲ್ವಲ್ಲ, ರೇಷನ್ ಕಾರ್ಡ್ ಇಲ್ಲ, ಏನಿಲ್ಲ. ಫುಟ್ಪಾತಲ್ಲಿ ದುಡಿಬೇಕು, ಮಕ್ಳು ನೋಡ್ಕೋಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಸಂಸಾರ ಸಾಕಬೇಕು, ಮಕ್ಳನ್ನ ಓದಿಸ್ಬೇಕು, ಎಲ್ಲ ಕಷ್ಟನೂ ಇದೆ. ನಮ್ಮದು ಮೈಸೂರು, ಅಲ್ಲಿಂದ ನಾವು ಇವ್ರದ್ದು ಹೋಟ್ಲು ಬಿಸ್ನೆಸ್ಸು ಇಲ್ಲಿರೋದು, ಎಲ್ಲನೂ ಅಡ್ಜಸ್ಟ್ ಮಾಡೇ ಮಾಡಬೇಕು.
ಓಕೆ ಮೇಡಮ್, ಈಗ ತಾವು ಹೇಳಿದ್ರೆ ಅಡ್ಜಸ್ಟ್ ಮಾಡ್ಬೇಕಂತ, ಮೈಸೂರಿಗೆಲ್ಲ ಫ್ರೀ ಆಗಿ ಓಡಾಡ್ಬೋದಲ್ಲ ನೀವು, ದೇವಸ್ಥಾನಗಳಿಗೆ ಹೋಗ್ಬೋದು, ಆಲ್ ಓವರ್ ಕರ್ನಾಟಕ ಓಡಾಡ್ಬೋದಲ್ಲ.
ಏನು ನಾವು ಹೋಗೋದೇ ವರ್ಷಕ್ಕೆ ಒಂದ್ಸಲಿ. ಹೋದ್ರೆ ಟ್ರೈನಲ್ಲಿ ಹೋಯ್ತೀವಿ, ಬರ್ತೀವಿ. ಬಸ್ಸಲ್ಲೆಲ್ಲ ಏನು ಹೆವಿ ರಶ್ ಇರ್ತದೆ, ಹೋಗೋಕ್ಕಾಯ್ಕಿಲ್ಲ, ಬರೋಕ್ಕಾಯ್ಕಿಲ್ಲ.
ಅದ್ರ ಬದಲು ಬಸ್ಸಲ್ಲಿ ಹೋಯ್ಕಿಲ್ಲ, ಟ್ರೈನಲ್ಲಿ ಹೋಯ್ತೀವಿ, ಬರ್ತೀವಿ.
ನಿಮ್ಗೆ ರೇಷನ್ ಇಲ್ಲ ಅಂತ 2000 ಬರ್ತಿಲ್ಲ.
ರೇಷನ್ ಕಾರ್ಡೇ ಇಲ್ಲ ನಮಗೆ.
ಹಾಗಾದ್ರೆ ಈ ಯೋಜನೆಗಳು ನಿಮ್ಗೆ ಯೂಸ್ ಆಗ್ತಾ ಇಲ್ಲ ಅಂತ ಹೇಳ್ತೀವಿ.
ಏನು ಯೂಸ್ ಆಯ್ತಲ್ಲ, ಹೋಗೋದು ಇಲ್ಲ ಬಸ್ಸಲ್ಲಿ, ಮತ್ತೆ ರೇಷನ್ ಕಾರ್ಡು ಇಲ್ಲ. ಕೊಂಡ್ಬೇಕು ಅಕ್ಕಿ 1800, 1400, 500 ಗಂಟ ಇರ್ತದೆ, ತಗೊಬಂದು ತಿನ್ಬೇಕು ಅಷ್ಟೇ ವಾಣಿ, ಅಷ್ಟೇ ಅಷ್ಟೇ.
ಅಷ್ಟೇ ಆಗಿದೆ. ಹಾಗಿದ್ರೆ ಸರ್ಕಾರದಿಂದ ನಿಮ್ಗೆ ಏನು ಇಲ್ಲ.
ನಮ್ಗೆ ಏನೂ ಇಲ್ಲ.
ಏನಾದ್ರು ಬೇಕಿತ್ತಾ?
ಬೇಕು ಅಂದ್ರೂ ಯಾರು ಕೊಡ್ಸೋರು?
ಕೇಳ್ಕೋಬೋದಲ್ಲ ನೀವು ನಮ್ಮೂರ.
ಯಾರನ್ ಕೇಳೋದು? ರೇಷನ್ ಕಾರ್ಡ್ ಮಾಡ್ಸೋಕೆ ನಾವು 12 ವರ್ಷದಿಂದ ಕಷ್ಟಪಡ್ತಾವಿ. ಇಲ್ಲಿ ಅಲ್ಲಿ 6,000, ಅಲ್ಲಿ 3,000, ಅಲ್ಲಿ 4,000 ಅಂತ ಕೊಡ್ತಾನೆ. ಎಲ್ಲಿ ಮಾಡ್ಕೊಟ್ಟವ್ರು ನಮಗೆ? ಬಡವರು ನಾ 2 ಗಂಡು ಮಕ್ಕಳು, ಗಂಡ ಹೆಂಡ್ತಿರಿರೋದು, ಎಲ್ಲ ಕೊಂಡೆ ತಿನ್ಬೇಕು. ಅಲ್ಲಿ ದುಡಿದ್ರೆ ಉಂಟು, ದುಡಿದವ್ರು ಇಲ್ಲ.
ಹಾಗಾದ್ರೆ ಅಧಿಕಾರಿಗಳು ಸರ್ಕಾರ ಇರುವಂತದ್ದು ಜನಸಾಮಾನ್ಯರಿಗೆ ಅಂತ ಅನಿಸುತ್ತಾ ತಮ್ಗೆ?
ಅಯ್ಯ, ಇರೋರ್ಗೆ ಅದೆಲ್ಲ ಯಾರ್ಯಾರಿಗೆ ಬೇಕು ಅವ್ರವ್ರಿಗೆ ಮಾಡ್ತವ್ರೆ. ಬಡವ್ರ ಬಗ್ರಿಗೆ ಮಾತ್ರ ಏನೂ ಆಯ್ತಾ ಇಲ್ಲ. ನಾವು ಅಷ್ಟು ವರ್ಷದಿಂದನೂ ಕಷ್ಟಪಡ್ತೇವೆ, ನಮ್ಗೆ ಒಂದು ರೇಷನ್ ಕಾರ್ಡು ಸುಧಾ ಇಲ್ಲ. ನೀರು ಬಿಲ್ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಎಲ್ಲನೂ ಅದು. ಕರೆಂಟ್ ಬಿಲ್ ಬಂದು ಇವಾಗ ಯೂನಿಟು ಬಗ್ಗೆ ಮಾತಾಡಿದ್ರು, ಅದ್ರ ಬಗ್ಗೆ ಅವಾಗ 200 ಯೂನಿಟು ಮೇಲೆ ಬಂದವ್ರಿಗೆ ಡಬಲ್ ಮಾಡಿದ್ರು. ಇವಾಗ 2800 ರೂಪಾಯಿ ಕಟ್ಬೇಕು ನಾವು ಇವಾಗ. ಮೊದಲು ಇದು ಕಟ್ತಿದ್ದು 1400 ರೂಪಾಯಿ. ನಾವು ಆಗ್ಬೋದೇನೋ ಕಡಿಮೆ ಆಗ್ಬೋದೇನೋ ಅಂದ್ಬಿಟ್ಟು ಮಾಡಿಸ್ತೋ, ತಕ್ಷಣಕ್ಕೆ ಇವಾಗ 2800 ರೂಪಾಯಿ ಕಟ್ಬೇಕು ನಾವು.
ಅಂದ್ರೆ ಅದನ್ನು ಹೊರೆನೆ.
ಅದನ್ನು ಹೊರೆನೇ ಆಯ್ತು ಇವಾಗ.
ಎಲ್ಲೋ ಒಂದು ಕಡೆ ಸರ್ಕಾರ ತಮ್ಮ ಹೊರೆಯನ್ನ ಜನರ ಮೇಲೆ ಎತ್ತಾಗ್ತಿದೆ ಅಂತ ಅನಿಸ್ತಿದ್ಯಾ?
ಅದು ಆಯ್ತದೆ, ಅದೇನೇನು ಆಯ್ತದೆ ಅಂತ ನಂಗೆ ಗೊತ್ತಿಲ್ಲ ಮಾತ್ರ. ಆದ್ರೆ ನಮ್ಮ ಕಷ್ಟ ನಾವೇ ಪಡ್ತಾವಿ, ಯಾರಿಂದನೂ 5 ಪೈಸಾ ತಿಂತಾ ಇಲ್ಲ, ಉಣ್ತಾ ಇಲ್ಲ. ನಾವು ಕಷ್ಟಪಡ್ತಾವಿ, ನಾವು ತಿಂತಾ ಇದೀವಿ ಅಷ್ಟೆ.
ಸರ್ ನಮಸ್ತೆ. ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಕಣ್ಣಪ್ಪನ್.
ಹೆಂಗಿದೆ ಸರ್ ಬಿಸ್ನೆಸ್ ಎಲ್ಲ?
ಬಿಸ್ನೆಸ್ ಮುಂಚೆಗಿಂತ ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ. ಸಾಂಬಾರ್, ವಡ, ಬೋಂಡ, ಬಜ್ಜಿ, ಪ್ರತಿಯೊಂದು ಐಟಮ್ ಹಾಕ್ತೀವಿ.
ಎಲ್ಲ ಐಟಮ್ ಸಿಗುತ್ತೆ. ಸದ್ಯಕ್ಕೆ ಏನಿದೆ?
Cheap and best. ಈಗ ಅನ್ನ ಸಾಂಬಾರ್, ಚಪಾತಿ ಊಟ.
ಅನ್ನ ಸಾಂಬಾರು ಚಪಾತಿ ಊಟ ಇದೆ. ಹೆಂಗಿದೆ ಕೆಲಸ ಎಲ್ಲ, ವ್ಯಾಪಾರ ಎಲ್ಲ ಹೆಂಗಿದೆ?
ವ್ಯಾಪಾರ ರುಚಿ ಹೋಟ್ಲು ಬಹಳ ಚೆನ್ನಾಗಿದೆ.
ನೀವೇನ್ ಸ್ಪೆಷಲ್ ಆಗಿ ಅಡಿಗೆ ಮಾಡ್ತೀರಾ?
ಇಲ್ಲಿ ಏರಿಯಾದಲ್ಲಿ number 1 KK tiffin centre.
ಓ, KK tiffin centre full famous ನಿಮ್ದು ಹಂಗಿದ್ರೆ.
Full famous Ruchi hotel.
ಯಜಮಾನ್ರು ಒಂದು ಆಸೆಯನ್ನು ಇಟ್ಕೊಂಡು ಮಾಡಿರುವಂತಹದ್ದು.
ಒಂದು ಜಮಾನದಲ್ಲಿ ನಮ್ಮ ಊಟಕ್ಕೆ ತುಂಬಾ ಕಷ್ಟ ಬಿದ್ದಿದ್ದೀವಿ. ಇವಾಗ ದೇವರು ನಮ್ಗೆ ಹೋಟ್ಲು ಕೊಟ್ಟಿದ್ದಾರೆ, ಅದರಿಂದ ನಮ್ಮ ಕೈಯಿಂದ ಒಂದು ಸಾವಿರಾರು ಜನಕ್ಕೆ ಊಟ ಹಾಕ್ತೀವಿ.
ಓಕೆ, ಅವರು ಒಂದು ಜಾಯಮಾನದಲ್ಲಿ ಊಟಕ್ಕಾಗಿ ಪರದಾಡಿದ್ದಾರೆ.
ಅದೇ ಸಂತೋಷ ನಮಗೆ.
ಆ ನಿಟ್ಟಿನಲ್ಲಿ ಇವತ್ತು ಒಂದಷ್ಟು ಜನರಿಗೆ ಕಡಿಮೆ ಬೆಲೆಯಲ್ಲಿ ಊಟ ಸಿಗೋ ತರ ಮಾಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ ಯಜಮಾನ್ರೆ. ಯಜಮಾನ್ರೆ, ಈಗ ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಪ್ರಾಬ್ಲಮ್ಗಳಿದಾವೆ?
ಪ್ರಾಬ್ಲಮ್ ಅಂದ್ರೆ ಏನೂ ಇಲ್ಲ, ಈ ಕಸ ನ್ಯಾಯವಾಗಿ ತೆಗೆಯಲ್ಲ, ನೀರಿಂದು ತೊಂದರೆ ಇದೆ.
ನೀರಿನ ತೊಂದರೆ ಇದೆ. ಯಾಕೆ ನೀರ್ ಬರೋದೇ ಇಲ್ವಾ?
2 ದಿವಸಕ್ಕೆ ಒಂದ್ಸರಿ ಬರುತ್ತೆ, ಟೈಮ್ಗೆ ನೀರು ಸಿಕ್ಕಲ್ಲ.
ಟೈಮ್ ಟು ಟೈಮ್ ಬಿಡ್ತಿಲ್ಲ. ನೀರ್ ಸಾಕಾಗುತ್ತೆ?
ಸಾಲಲ್ಲ, ಕಮ್ಮಿನೇ. report ಮಾಡಿದ್ರೆ ಯಾರು ಬಂದು ನೋಡೋರಿಲ್ಲ.
ಅಧಿಕಾರಿಗಳಿಗೆ ಮಾಹಿತಿ ತಿಳಿಸಿ
ಇಲ್ಲ, ಅಧಿಕಾರಿಗಳು ಯಾರು ಬರೋಲ್ಲ ಸರಿಯಾಗಿ.
ಓಟ್ ಕೇಳಕ್ ಬರ್ತಾರ?
ಬೋಟ್ ಕೇಳೋಕ್ಕೆಲ್ಲ ಮುಂಚೆನೇ ನೈಟ್ ಹಗಲು ಇಲ್ಲೇ ಮಲ್ಕೊಳ್ತಾರೆ.
ಸಮಸ್ಯೆ ಅಂದಾಗ
ಅದು ಹೋದ್ಮೇಲೆ ಯಾರು ಬರಲ್ಲ. ಓಟಿಗೆ ಬರ್ತಾರೆ, ನಮ್ಗೆ ತೊಂದರೆ ಆದರೆ ಯಾರು ಬರಲ್ಲ. ಇವಾಗ ಮಡ್ಗಯ್ಯ ಫೋನ್ ಅಂತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಕುರುಡು ಕಾಂಚನ ಅನ್ನುವಂತಹದ್ದು ಇವತ್ತು ಎಷ್ಟರ ಮಟ್ಟಿಗೆ ಜನರ ಜೀವನದ ಮೇಲೆ ಹೊಡೆತ ಬೀಳ್ತಾ ಇದೆ. ಜೊತೆಗೆ ದುಡ್ಡಿಲ್ಲ ಅಂದ್ರೆ ಏನು ಅಸಾಧ್ಯ ಅನ್ನುವಂತಹದ್ದು ಈಗಾಗಲೇ ಜನರು ತೋಡ್ಕೊಂಡಿರುವಂತದ್ದು. ಒಂದ್ ಕಡೆ ಹೆಣ್ಮಕ್ಳು ದುಡ್ಡನ್ನ ಕಳ್ಕೊಂಡು ಅಳ್ತಾ ಇದ್ದಾರೆ, ಇನ್ನೊಂದ್ ಕಡೆ ದುಡ್ಡು ಕೊಟ್ರು ಕೆಲ್ಸ ಆಗ್ತಾ ಇಲ್ಲ ಅಂತ ಹೇಳಿ ತಮ್ಮ ಅಳಲನ್ನ ನಮ್ಮ ಅಶ್ವವೇಗ ಸುದ್ದಿವಾಹಿನಿಯ ಮುಂದೆ ಜನರು ಹಂಚ್ಕೊಂಡಿದ್ದಾರೆ. ಇದೇ ರೀತಿಯಾಗಿ ಜನರ ಸಮಸ್ಯೆ ಏನು, ಏರಿಯಾಗಳಲ್ಲಿ ಯಾವ ಪ್ರಾಬ್ಲಮ್ಸ್ಗಳು ಎದ್ಕಾಣ್ತಾ ಇದ್ದಾವೆ ಅಂತ ಹೇಳಿ ನಾನು ಜನರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಡ್ರಗ್ ಕೇಸ್ನಲ್ಲಿ ಟಾಲಿವುಡ್ ನಟ ಶ್ರೀ.